ಕಾಂಗ್ರೆಸ್ ಉಳಿಸಬಾರ್ದ್ರಿ, ಕಾಂಗ್ರೆಸ್ ಉಳಿಸಬಾರ್ದು, ನಿಂತಲ್ಲಿ ಬಡಿಬಾರ್ದು, ಹೊಕ್ಕು ಹೊಡಿಬೇಕು. ಅವ್ರ ಒಳಗಡೆ ಹೋಗಿ ಅವ್ರ ಮನೆಯೆಲ್ಲ ಖಾಲಿ ಮಾಡಿ ವಾಪಸ್ ತಗೊಂಡ್ಬರ್ಬೇಕು. ನೋಡ್ರಿ, ಇಲ್ಲಿ BJP ಅವರು ಎಷ್ಟ್ ಮಂದಿ ಇದಾರೋ ಅಷ್ಟೇ ಮಂದಿ ಕಾಂಗ್ರೆಸ್ನವರು ಕಿತ್ತೆದ್ದು ಬಂದಾರ. ಇದು ರಾಜಕಾರಣ, ಇದು ರಾಜಕಾರಣ.
ಹಲೋ ಎಲ್ರಿಗೂ ನಮಸ್ತೆ, ಇದು oneindia kannada, ನಾನ್ ಪ್ರತಿಮಾ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಯುತ್ತೆ. ಆದ್ರೆ ಯಾವಾಗ ಅನ್ನೋ ಮುಹೂರ್ತ ಇನ್ನೂ ಕೂಡ ಫಿಕ್ಸ್ ಆಗದೇ ಇದ್ರೂ ಯಾರು ತಮ್ಮ ತಮ್ಮ ಕ್ಷೇತ್ರದಿಂದ ಎಂ ಪಿ ಸ್ಥಾನಕ್ಕೆ ನಿಲ್ಬಹುದು ಅನ್ನೋದ್ರ ಬಗ್ಗೆ ತುಂಬಾನೇ ಚರ್ಚೆಗಳಾಗ್ತಾ ಇದೆ. ಈ ಚರ್ಚೆ uttara Kannada ಜಿಲ್ಲೆಗೂ ಕೂಡ ಹೊರತಾಗಿಲ್ಲ. ಅನೇಕ ಆಕಾಂಕ್ಷಿಗಳನ್ನ ಹೊಂದಿರೋ uttara Kannada ಜಿಲ್ಲೆಯಲ್ಲಿ ಮತ್ತೆ ಹಿಂದೂ ಫೈವ್ ಬ್ರ್ಯಾಂಡ್ Ananth Kumar Hegde ಹೆಸರು ಜೋರಾಗಿ ಕೇಳ್ಬರ್ತಾ ಇದೆ. ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಲೋಕಸಭಾ ಚುನಾವಣೆಯ ಗಲಾಟೆಯಂತೂ ಜೋರಾಗಿದೆ. ಮೂರನೇ ಸಲ ಪ್ರಧಾನಿಯಾಗೋದಕ್ಕೆ ಮೋದಿ ಕಿ ಗ್ಯಾರಂಟಿ ಅನ್ನೋ ಉದ್ಘೋಷದ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅಖಾಡಕ್ಕಿಳಿದಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಮೋದಿಯ ರಾಜಕೀಯ ಶತ್ರುಗಳು ತಮ್ಮದೇ ಆದ ಮೈತ್ರಿಕೂಟವನ್ನ ರಚನೆ ಮಾಡಿಕೊಂಡು ಅದಕ್ಕೆ ಇಂಡಿಯಾ ಅನ್ನೋ ಹೆಸರು ಕೂಡ ಇಟ್ಕೊಂಡು ಮೋದಿಯ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕೋದಕ್ಕೆ ತಯಾರಿ ನಡೆಸ್ತಾ ಇದೆ. ವಿಧಾನಸಭಾ ಚುನಾವಣೆಯಂತೂ ಮುಗಿದೋಯ್ತು. ಇದಾದ ಮೇಲೆ ಪಂಚರಾಜ್ಯ ಎಲೆಕ್ಷನ್ ರಿಸಲ್ಟ್ ಕೂಡ ಬಂದಾಯಿತು. ಈಗ ಸ್ಟಾರ್ಟ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಕುತೂಹಲಗಳು. ಮೋದಿ ಮತ್ತೆ ಪ್ರಧಾನಿ ಆಗ್ತಾರಾ ಅಥವಾ ದೇಶದ ಜನ ಬದಲಾವಣೆಯನ್ನ ಬಯಸಿ ಬೇರೆ ಪಕ್ಷದ ಕಡೆಗೆ ಗಮನ ಹರಿಸ್ತಾರಾ, ಬೇರೆ ನಾಯಕನಿಗೆ ಈ ಪ್ರಧಾನಿ ಪಟ್ಟವನ್ನ ಕೊಡ್ತಾರಾ ಅನ್ನೋ ಚರ್ಚೆ ಕಾವೇರೋದಕ್ಕೂ ಮುನ್ನ ಹೊಸ ಮಾತುಕತೆಯೊಂದು ಶುರುವಾಗಿದೆ. ಅದೇನ್ ಗೊತ್ತಾ? ನಮ್ಮ ಜಿಲ್ಲೆಯಿಂದ ಸಂಸದ ಸ್ಥಾನಕ್ಕೆ ಅಭ್ಯರ್ಥಿ ಯಾರಾಗಬಹುದು ಅನ್ನೋದು. ಇದು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಡೀತಾ ಇರೋ ಚರ್ಚೆ. ಇದೊಂದು ರೀತಿ ಕಾಮನ್ ಡಿಬೇಟ್ ಆಗಿದೆ. ಆದ್ರೆ ಅವರಾಗಬಹುದು ಇವರಾಗಬಹುದು ಅಂತ ಜನ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಇದರ ಮಧ್ಯೆ uttara Kannada ಜಿಲ್ಲೆಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನ್ ಗೊತ್ತಾ? ಆರು ಸಲ ಸಂಸದರಾಗಿ ಆಯ್ಕೆಯಾಗಿರೋ, ಚುನಾವಣಾ ರಾಜಕೀಯದಲ್ಲಿ ಆಸಕ್ತಿ ಕಳೆದುಕೊಂಡಿರುವ ಕಟ್ಟ ಹಿಂದುತ್ವವಾದಿ Ananth Kumar Hegde ಅವರು ಲೋಕಸಭೆಗೆ ನಿಲ್ತಾರ ಅನ್ನೋದು. ಇಷ್ಟು ದಿನ ರಾಜಕೀಯದಿಂದ ನಾಪತ್ತೆಯಾಗಿದ್ದ Ananth Kumar Hegde ಈಗ ಮಾಧ್ಯಮಗಳ ಮುಂದೆ ಪ್ರತ್ಯಕ್ಷರಾಗ್ಬಿಟ್ಟಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದ್ರ ಬಗ್ಗೆ ಸ್ಪಷ್ಟನೆಯನ್ನೂ ಕೊಟ್ಟಿದ್ದಾರೆ. ಆರು ಸಲ ನನ್ನನ್ನ ಗೆಲ್ಸಿದ್ದೀರಾ, ನನ್ಗಿನ್ನೇನ್ ಬೇಕು, ರಾಜಕೀಯದಿಂದ ದೂರ ಆಗ್ಬೇಕು ಅಂತ ಕಳೆದ ಮೂರು ಅವಧಿಯಿಂದ ಹೇಳ್ಕೊಂಡು ಬಂದಿದ್ದೀನಿ. ಜನ ನನ್ನನ್ನ ತಿರಸ್ಕರಿಸಿ ಹೊಸಬರ ಹೆಸರು ಹೇಳಲಿ ಅಂತ ಮೂರು ವರ್ಷಗಳಿಂದ ಸಾರ್ವಜನಿಕರ ಭೇಟಿ ಕೂಡ ಮಾಡಿರ್ಲಿಲ್ಲ. ನಾನೇ ಮತ್ತೆ ಸ್ಪರ್ಧೆ ಮಾಡೋದನ್ನ ಭಗವಂತ ಕೂಡ ಒಪ್ಪೋದಿಲ್ಲ. ಜಿಲ್ಲೆಯಲ್ಲಿ ಸಾಮರ್ಥ್ಯ ಇರೋರು, ಆಕಾಂಕ್ಷಿಗಳು ಕೂಡ ತುಂಬಾ ಇದ್ದಾರೆ, ಅವರಿಗೂ ಅವಕಾಶ ಸಿಗ್ಬೇಕಲ್ವಾ ಅಂತ ಹೇಳಿದ್ದಾರೆ. ಹಾಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJP ಗೆಲ್ಲುತ್ತೆ. ಅಲ್ಪಸಂಖ್ಯಾತರ ವೋಟ್ಗಳು ಇಲ್ಲದೆ ಕಾಂಗ್ರೆಸ್ ಬದುಕೋದಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಕಾಂಗ್ರೆಸ್ ಬಹುಸಂಖ್ಯಾತರ ರಾಜಕಾರಣವನ್ನ ಮಾಡಿಲ್ಲ.
ಕಾಂಗ್ರೆಸ್ನವರು ಮನಸ್ಸಿಗೆ ಬಂದ ಹಾಗೆ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. ಇನ್ನು ರಾಜ್ಯದಲ್ಲಿ ಆಳ್ವಿಕೆ ನಡೆಸ್ತಾ ಇರೋ ಕಾಂಗ್ರೆಸ್ ಸರ್ಕಾರ ಹುಚ್ಚ್ ಮಹಮ್ಮದ್ನ ಸರ್ಕಾರ, ದಿವಾಳಿಕೋರ ಸರ್ಕಾರ ಇದು. ಇದು ಮುಂದುವರೆದ್ರೆ ಕರ್ನಾಟಕಕ್ಕೆ ನೆಮ್ಮದಿ ಇಲ್ಲ. ಓಸಿ ಚೀಟಿ ತರ ಅನುದಾನಕ್ಕೆ ಯೋಜನೆ ಕಳಿಸಿದ್ರೆ ಅದಕ್ಕೆ ಕೇಂದ್ರ ಬೆಲೆ ಕೊಡೋದಿಲ್ಲ ಅಂತ ಮತ್ತೊಮ್ಮೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಾಜ್ಯದಲ್ಲಿ ಸಂಪೂರ್ಣ ಆರ್ಥಿಕತೆ ಬದಿಗೊತ್ತಿ ಕಾಂಗ್ರೆಸ್ಸಿಗರು ಅವರ ಚುನಾವಣೆ ಘೋಷಣೆಯನ್ನ ತೀರಿಸಿಕೊಳ್ಳೋ ಪ್ರಯತ್ನ ಮಾಡ್ತಾ ಇರೋದು ಕರ್ನಾಟಕದ ಜನತೆಗೆ ಮಾಡ್ತಾ ಇರೋ ದ್ರೋಹ. ಜನರನ್ನ ಉಚಿತವಾಗಿ ಏನೋ ಕೊಡ್ತಾ ಇರೋ ಹೆಸರಿನಲ್ಲಿ ಬಹುಸಂಖ್ಯಾತ ಜನರನ್ನ ವಂಚನೆ ಮಾಡ್ತಾ ಇರೋ ಸರ್ಕಾರ. ಅಭಿವೃದ್ಧಿಗೆ ಸರ್ಕಾರದ ನಿರಂತರ ಕಾರ್ಯಕ್ರಮಗಳಿಗೆ ಶಾಸಕರಿಗೆ ಕೊಡೋದಕ್ಕೆ ಅನುದಾನ ಇಲ್ಲ, ಹಣ ಇಲ್ಲದ ಸ್ಥಿತಿಗೆ ಬಂದು ತಲುಪಿದೆ. ಹೀಗಾಗಿ ಉಚಿತವಾಗಿ ಕೊಡಬಾರ್ದು ಅನ್ನೋದಲ್ಲ, ಆದ್ರೆ ಅದನ್ನ ಆರ್ಥಿಕ ಸ್ಥಿತಿ ನೋಡಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಸೋಗಲಾಡಿ ಸಿದ್ದರಾಮಯ್ಯನವರ ಯೋಜನೆಯನ್ನ ಯಾರೂ ಒಪ್ಪೋದಿಲ್ಲ. ಸರಿಯಾದ ರೀತಿಯಲ್ಲಿ ಆರ್ಥಿಕ ಯೋಜನೆಯನ್ನ ಸಿದ್ಧಪಡಿಸಿ ನೀಡಿದ್ರೆ ಕೇಂದ್ರ ಸರ್ಕಾರ ಒಪ್ಕೊಳ್ಳುತ್ತೆ. ಓಸಿ ಚೀಟಿ ತರ ಯೋಜನೆಗಳನ್ನ ಕಳಿಸಿದ್ರೆ ಕೇಂದ್ರ ಬೆಲೆ ಕೊಡೋದಕ್ಕೆ ಸಾಧ್ಯನಾ? ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿದ್ದಾರೆ. ಪ್ರತಿ ಖರ್ಚಿಗೂ ಸರಿಯಾದ ಲೆಕ್ಕ ಕೇಳುತ್ತೆ. ದಿಕ್ಕು ದೆಸೆ ಇಲ್ಲದೆ ಯೋಜನೆಗಳಿಗೆ ನೆರವಾಗೋದಿಲ್ಲ. ಜನರಿಗೆ ಉಪಯೋಗವಾಗುವಂತಹ ಯೋಜನೆಗಳನ್ನ ಚೌಕಟ್ಟಿನಲ್ಲೇ ಸಿದ್ಧಪಡಿಸಿದ್ರೆ, ಅದನ್ನ ಸಲ್ಲಿಸಿದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡುತ್ತೆ. ಮನಸ್ಸಿಗೆ ಬಂದ ಹಾಗೆ ಹಣ ಕೇಳಿದ್ರೆ ಅದು ಸಿದ್ದರಾಮಯ್ಯನವರ ಅಪ್ಪನ ಆಸ್ತಿ ಅಲ್ಲ ಅಂತ ಕೂಡ ಗರಂ ಆಗೇ ಹೇಳಿದ್ರು. ಇನ್ನು ಸಂಸತ್ನಲ್ಲಿ ಬೇಡದಿರೋ ಕೆಲಸ ಮಾಡಿದ್ರೆ ಅಮಾನತಾಗೋದು ಸಹಜ. ಸಂಸತ್ಗೆ ಅದರದ್ದೇ ಆದ ಗೌರವ ಇದೆ. ನೂರ ನಲವತ್ತೆರಡು ಸಂಸದರನ್ನ ಅಮಾನತು ಮಾಡಿರೋ ಬಗ್ಗೆ ಕಾಂಗ್ರೆಸ್ ನಾಯಕರನ್ನ ಕೇಳಬೇಕು, ಯಾಕೆ ಅವಮಾನ ಆಗಿದೆ ಅಂತ. ಸಂಸತ್ತಿನ ಘನತೆಗೆ ಚ್ಯುತಿ ಬಂದ್ರೆ ಸಭಾಧ್ಯಕ್ಷರು ಅವರದ್ದೇ ಆದ ತೀರ್ಮಾನ ತೆಗೆದುಕೊಳ್ತಾರೆ ಅಂತ ಕಾಂಗ್ರೆಸ್ ನಾಯಕ ಬಿ ಕೆ ಹರಿಪ್ರಸಾದ್ ಅವರದ್ದು ಬೂಟ್ ನೆಕ್ಕೋ ಸಂಸ್ಕೃತಿ ಅನ್ನುವಷ್ಟರ ಮಟ್ಟಿಗಾಗಿದೆ ಅಂತ ಹೇಳಿದ್ರು. ಆರು ಬಾರಿ ಸಂಸದರಾಗಿ ಆಯ್ಕೆಯಾಗಿರೋ ಈ ಹಿಂದುತ್ವವಾದಿ Ananth Kumar Hegde ಯಾವುದೇ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇರಲಿಲ್ಲ. ಚುನಾವಣಾ ರಾಜಕೀಯದಲ್ಲಿ ಆಸಕ್ತಿಯನ್ನ ಕಳೆದುಕೊಂಡು ಒಂದ್ ರೀತಿ ತೆರೆಮರೆಗೆ ಸರಿದ್ಬಿಟ್ಟಿದ್ರು. ಹಾಗೆ ಆರೋಗ್ಯದ ಸಮಸ್ಯೆ ಕೂಡ ಅವರನ್ನ ಕಾಡ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಈ ಸಲ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ B J P ticket Ananth Kumar Hegde ಅವರಿಗೆ ಸಿಗೋದು ಅನುಮಾನ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರಿಂದ ಈ ಟಿಕೆಟ್ಗಾಗಿ ಹಿರಿಯ ಪತ್ರಕರ್ತರೊಬ್ರು ಕಸರತ್ತು ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಆದ್ರೆ ಹೈಕಮಾಂಡ್ ಮತ್ತೊಮ್ಮೆ Ananth Kumar Hegde ಅವರಿಗೆ ಮಣೆ ಹಾಕುತ್ತಾ ಅಥವಾ ಹೊಸ ಮುಖಕ್ಕೆ ಟಿಕೆಟ್ ನೀಡುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ನಿಮ್ಗೇನನ್ಸುತ್ತೆ? ಈ ಸಲ ಉತ್ತರ ಕನ್ನಡ ಜಿಲ್ಲೆಯಿಂದ ಮತ್ತೆ Ananth Kumar Hegde ಅವರಿಗೆ ಎಂ ಪಿ ಎಲೆಕ್ಷನ್ ಟಿಕೆಟ್ ಕೊಡಬೇಕಾ ಬೇಡವಾ? ಕೊಡೋದಾದ್ರೆ ಯಾಕೆ, ಬೇಡ ಅನ್ನೋದಾದ್ರೆ ಯಾಕೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಬಹುದು.